ಏನು ಯಶ್ಪಾಲ್ರವರು ಶಾಸಕರಾಗಿರ್ತಕ್ಕಂಥ ಈ ಒಂದು ಪ್ರದೇಶದಲ್ಲಿ ನಿಂತು ನಾವು ಭಾಷಣವನ್ನ, ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಯಶ್ಪಾಲ್ ಅನ್ನುವಂತಹ ಶಾಸಕನಲ್ಲಿ ನನಗೆ ಕೇಳ್ತಾ ಕೇಳಲಿಕ್ಕಿರುವಂತಹದ್ದು, ಮಾತೆತ್ತಿದ್ರೆ ಮುಸಲ್ಮಾನರ ವಿರುದ್ಧ ಮಾತಾಡುವಾಗ ಲವ್ ಜಿಹಾದ್ ನಡೀತಾ ಇದೆ, ಸಾವಿರಾರು ಹಿಂದೂ ಹೆಣ್ಮಕ್ಕಳ ಮೇಲೆ ಹಿಂದೂ ಹೆಣ್ಮಕ್ಕಳ ದುರುಪಯೋಗ ನಡೀತಾ ಇದೆ, ಅತ್ಯಾಚಾರ ನಡೀತಾ ಇದೆ, ಲವ್ ಜಿಹಾದ್ಗಳ ಮೂಲಕ ಅವರನ್ನ ಬಲಿಯಾಗಿಸ್ತಾ ಇದೆ ಅಂತ ಹೇಳಿ ಯಶ್ಪಾಲ್ನಂತಹ ಈ BJP ಯ ಶಾಸಕರುಗಳು ಭಾಷಣ ತೆಗೆಯುವಾಗ, ಮಾಧ್ಯಮಗಳ ಮುಂದೆ ಮಾತನಾಡುವಾಗ ಈಗ ಯಶ್ಪಾಲ್ನಂತಹ ನಾಲಿಗೆಗೆ ಯಾರು ಯಾರು ಬೀಗ ಹಾಕಿತ್ತು ಅನ್ನೋದನ್ನ ಈ ಉತ್ತರವನ್ನು ಕೊಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇವತ್ತು ಯತ್ನಾಳ್ನ ಯತ್ನಾಳ್ನ ನಾಲಿಗೆಯು ಅಲುಗಾಡ್ತಾ ಇಲ್ಲ, ಯಶ್ಪಾಲ್ನ ನಾಲಿಗೆಯು ಅಲುಗಾಡ್ತಾ ಇಲ್ಲ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಮುತಾಲಿಕಿನ ಬಾಯಿಗೂ ಬೀಗ ಹಾಕಿದೆ. ಇವತ್ತು ಇಲ್ಲಿರುವಂತಹ ಪ್ರತಿಯೊಬ್ಬ BJP ಯ ಶಾಸಕರುಗಳಿಗೆ, BJP ಯ ನಾಯಕರುಗಳಿಗೆ ಬಾಯಿ ಬರ್ತಾ ಇಲ್ಲ ಈ ಪ್ರಜ್ವಲ್ನ ಅತ್ಯಾಚಾರದ ವಿಚಾರದಲ್ಲಿ ಅನ್ನೋದನ್ನ ಇಲ್ಲಿರುವಂತಹ ಮುಗ್ಧ ಹಿಂದೂಗಳು ಅರ್ಥ ಮಾಡಿಕೊಳ್ಬೇಕು. ಈ ಪ್ರಜ್ವಲ್ ಎಲ್ಲಿಯಾದ್ರೂ ಫಯಾಜ್ ಆಗಿರ್ತಿದ್ರೆ, ಈ ಪ್ರಜ್ವಲ್ ಎಲ್ಲಿಯಾದ್ರೂ ಒಬ್ಬ ಮುಸಲ್ಮಾನ್ ಆಗಿರ್ತಿದ್ರೆ, ಇವತ್ತು BJP ಯವರ ಆಟ ಈ ರಾಜ್ಯದ ಬೀದಿಯಲ್ಲಿ ಯಾವ ರೀತಿ ನಡೆಯುತ್ತಾ ಇತ್ತು ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಇಲ್ಲಿ ಚುನಾವಣೆ ನಡೆಯಲಿಕ್ಕೆ ಇವರು ಬಿಡ್ತಾ ಇದ್ದಾರೆ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಇದನ್ನಾಗಿ ನಾವು ಪ್ರಶ್ನೆ ಮಾಡಬೇಕಾಗಿರುವಂತಹದ್ದು, ಇದನ್ನಾಗಿ ನಾವು ಪ್ರಶ್ನೆ ಮಾಡ್ತಾ ಇರಬೇಕಾದಂತಹದ್ದು. ನೇಹ ಅನ್ನುವಂತ ಒಂದು ಹೆಣ್ಣು ಮಗಳನ್ನ ಯಾವುದೋ ಒಂದು ಕಿರಾತಕ ವೈಯಕ್ತಿಕವಾಗಿ ಕೊಲೆ ನಡೆಸಿದಾಗ, ಪ್ರೀತಿಯ ವಿಚಾರದಲ್ಲಿ ಕೊಲೆ ನಡೆಸಿದಾಗ ಅದನ್ನ ಇಡೀ ಮುಸ್ಲಿಂ ಸಮುದಾಯ ಮಾಡಿದಂತಹ ತಪ್ಪು ಅನ್ನುವಂತ ರೀತಿಯಲ್ಲಿ ಇಲ್ಲಿರುವಂತಹ ಮಾಧ್ಯಮಗಳು, ಇಲ್ಲಿರುವಂತಹ ರಾಜಕೀಯ ಪಕ್ಷಗಳು, BJP, ಸಂಘ ಪರಿವಾರ, ಬಜರಂಗದಳ, ಶ್ರೀರಾಮ ಸೇನೆ ಅಂತ ಪಕ್ಷಗಳು ಬೀದಿಯಲ್ಲಿ ನಿಂತು ಮುಸಲ್ಮಾನರ ವಿರುದ್ಧ ದ್ವೇಷವನ್ನು ಹಬ್ಬಿಸುವಾಗ ಒಂದು ಹಿಂದೂ ಒಂದು ಹೆಣ್ಣು ಮಗಳಿಗೆ ಮಾತಾಡಿದಂತ ನಿಮ್ಮ ಈ ಆಕ್ರೋಶ, ನಿಮ್ಮ ಈ ಶೌರ್ಯ ಈಗ ಯಾರಿಗೆ ನೀವು ಅದೇ ಇಟ್ಟಿದ್ದೀರಿ ಅನ್ನೋದಕ್ಕೆ ಉತ್ತರವನ್ನು ಇಲ್ಲಿ ಸಂಘ ಪರಿವಾರ ಕೊಡಬೇಕಾಗಿದೆ. ಇದಕ್ಕೆ ಉತ್ತರವನ್ನ ಇಲ್ಲಿನ ಮಾಜಿ ಮುಖ್ಯಮಂತ್ರಿಗಳಾದಂತ ಯಡಿಯೂರಪ್ಪರಂತವರು, ಬೊಮ್ಮಾಯಿ ಅಂತವರು ಕೊಡಬೇಕಾಗಿದೆ. ಯಾಕೆ ನಿಮ್ಮ ನಾಲಿಗೆಗಳು ಈಗ ಅಲುಗಾಡ್ತಾ ಇಲ್ಲ ಅನ್ನೋದಕ್ಕಾಗಿದೆ ಈ ಉತ್ತರವನ್ನು ಬೇಕಾಗ್ತಾ ಇರುವಂತದ್ದು. ಮಾನ್ಯ ಜನಸಾಮಾನ್ಯರು ಅರ್ಥ ಮಾಡಿಕೊಳ್ಬೇಕು, ಹಿಂದೂ ಸಮುದಾಯ ಅರ್ಥ ಮಾಡಿಕೊಳ್ಬೇಕು. ನಿಮ್ಮ ಭಾವನೆಗಳು, ನಿಮ್ಮ ನೋವುಗಳು, ನಿಮಗಾದಂತ ಅನ್ಯಾಯಗಳು BJP ಗೆ, ಆರ್ ಎಸ್ ಎಸ್ಗೆ ಕೇವಲ ಚುನಾವಣೆಯ ಅಸ್ತ್ರವೇ ಹೊರತು, ಕೇವಲ ಮೋದಿಯನ್ನ ಅಧಿಕಾರಕ್ಕೆ ಏರಿಸುವಂತ ಅಸ್ತ್ರವೇ ಹೊರತು ಅದು ಪ್ರಾಮಾಣಿಕವಾಗಿ ಇಲ್ಲ ಅನ್ನೋದಕ್ಕೆ ಈ ಪ್ರಜ್ವಲ ವಿಚಾರದಲ್ಲಿ ನೀವು ಅರ್ಥ ಮಾಡಿಕೊಳ್ಬೇಕಾಗಿದೆ.